ಇಲ್ಲಿ ದಿಲೀಪ್ ಕುಮಾರ್ ಅವರೇ, ಈಗ ಒಂದೊಂದು ರಾಜ್ಯಕ್ಕೆ ಕನ್ವಿನ್ಸ್ ಮಾಡುವ ನಿಟ್ಟಿನಲ್ಲಿ ಅದನ್ನು ಕೆಲವರು ಇದು ಹೋರಾಟ ಅಂತ ಕರೀಬಹುದು, ಪ್ರತಿಭಟನೆ ಅಂತ ಕರೀಬಹುದು, ಅನ್ಯಾಯದ ವಿರುದ್ಧವಾಗಿನ ನಮ್ಮ ಸಮರ ಅಂತ ಕೆಲವರು ಅದನ್ನು ಕರ್ಕೊಳ್ಳಿ. ಅವರು ಆ ಹೋರಾಟಗಾರರು, ಅವ್ರ ಪ್ರಕಾರ ಅದು ಹೋರಾಟ ಇರಲಿ. ಆದರೆ ಯಾವಾಗ ಅದು ನ್ಯಾಯಯುತ ಹೋರಾಟ ಅಂತ ಅನಿಸುತ್ತೆ ಅಂತ ಹೇಳಿದ್ರೆ ಕೋರ್ಟಲ್ಲಿ ಅದು ಪ್ರೂವ್ ಆದಾಗ, ಪಟ್ಟಭದ್ರ ಹಿತಾಸಕ್ತಿ, ಆ ಭಾಗದ ದೊಡ್ಡ ಶಕ್ತಿ, ಅವ್ರ ವಿರುದ್ಧ ಯಾರೂ ಮಾತಾಡೋಕ್ಕಾಗಲ್ಲ, ಎಲ್ಲರನ್ನೂ ತುಳಿದು ಹಾಕ್ಬಿಟ್ರು, ದಮನಿಸ್ಬಿಟ್ರು, ಮುಗಿಸ್ಬಿಟ್ರು, ಇದೆಲ್ಲ ಒಂದು ವಾದ ಇಟ್ಕೊಳ್ಳೋಣ ಒಂದು ಕಡೆ. ಇದಾದ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋದಾಗ ಇವರ ವಾದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಸಿಕ್ಕಂತೆ ನನಗೆಲ್ಲ ಅನ್ನಿಸ್ತಿಲ್ಲ. ಸೊ ಆನಂತರದಲ್ಲಿ ವಿಚಾರ ಏನು ಬಂತು ಅಂದರೆ, ಸ್ಟ್ರೈಟ್ ಅವೇ ಬುರುಡೆಗಳು ರಸ್ತೆಗಳ ಮೇಲೆ ಓಡಾಡೋಕ್ಕೆ ಶುರುವಾದವು, ಚೀಲಗಳಲ್ಲಿ ಮೂಳೆಗಳೆಲ್ಲ ಸಮಾಧಿಯಿಂದ ಎದ್ದು ಬಂದವು. ಇದು ಯಾರೇ ಒಂದು ವ್ಯವಸ್ಥೆಯಲ್ಲಿ ಅಯ್ಯೋ ಬುರುಡೆ ಸಿಕ್ತಂತೆ, ಅಯ್ಯೋ ಮೂಳೆ ಸಿಕ್ತಂತೆ, ಏನೋ ನಡೆದಿರಬೇಕು, ಈ ಥರ ಸಾವಿರಾರು ಇದೆಯಂತೆ ಅಂತ ಬಂದಾಗ ಅದು ಉತ್ಪ್ರೇಕ್ಷೆ ಆದರೂ ಆಗಿರಲಿ ಅಥವಾ ವಾಸ್ತವ ಅಂತ ಅವರಾದರೂ ಭಾವಿಸಿದ್ದಿರಲಿ, ಅವ್ರ ಪ್ರಕಾರ ಹೋರಾಟ ಪ್ರತಿಭಟನೆ ಏನೇ ಇರಲಿ, ಅದಕ್ಕೆ ಒಂದು ಸರ್ಕಾರ ಕನ್ವಿನ್ಸ್ ಆಗಿ SIT ರಚನೆ ಮಾಡಿದ ಮೇಲೆ ಅಲ್ಲಿ ಒಂದೆರಡು ಕಡೆಯಲ್ಲಿ ಮೂಳೆ ಸಿಕ್ಕಿರಬಹುದು, ಅಲ್ಲಗಳಿಯಲ್ಲ. ಅಲ್ರಿ ಬಂಗ್ಲಾಗುಡ್ಡ ಮೇಲೆ 7 ಸಿಕ್ತಲ್ರಿ, ಇದೆಲ್ಲ ನಿಮ್ಮ ಕಣ್ಣು ಕಾಣಲ್ವಾ? ವಾದ ಇದೆ ಇದು, ನಿಮ್ಮ ಕಣ್ಣು ಕಾಣಲ್ವಾ, ನೀವೇನು ಮಾತಾಡ್ತಾ ಇದ್ದೀರಿ, ಅಲ್ಲಿ ಸತ್ತವರಿಗೆ ನ್ಯಾಯ ಕೊಡ್ಸೋಕ್ಕೆ ಹೋರಾಟಗಾರರು ಅಂತ ಅವ್ರನ್ನ ಕರೀತಾ ಇದ್ದಾರೆ. ಏನೀಗ ಅಲ್ಲಿ 7 ಬಾಡಿಯ ಮೂಳೆಗಳು ಸಿಕ್ಕಾಗ ಒಂದು ಸರ್ಕಾರದ ಮುಂದೆ ಈ ಥರ ಬುರುಡೆಗಳೇ ರೋಡ್ ಮೇಲೆ ಚೀಲಗಳೆಲ್ಲ ಓಡಾಡಿದಾಗ ಒಂದು ಸರ್ಕಾರ SIT ಅಂತ ಕೊಟ್ಟುಬಿಡ್ತು. ಕೊಟ್ಟಾದ ಮೇಲೆ ಎಫೆಕ್ಟಿವ್ ಆಗಿರುವಂಥದ್ದು ಏನೂ ಸಿಗದೇ ಇರುವಂಥ ಹಂತದಲ್ಲೇ ಚಿನ್ನಯ್ಯ ಒಳಗಡೆ ಹೋಗಿರೋದು. ತಿಮರೋಡಿ ಮೇಲೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಏನಿತ್ತೋ ಏನಿಲ್ವೋ ನಮಗೆ ಗೊತ್ತಿಲ್ಲ. ಅಲ್ಲಿ ಕುತ್ಕೊಂಡು ಕತೆ ಕೇಳ್ತಿರೋದು ಹೌದು, ಚಿನ್ನಯ್ಯನ ಕಥೆನ ತಿಮರೋಡಿ ಕೇಳ್ತಿರೋದು. ನಿಂದು ಬೇರೆ ಯಾವುದೋ ಒಂದು 32 ಕೇಸ್ ಇದೆಯಪ್ಪ, ನೀನು ಈ ಜಿಲ್ಲೆಯಲ್ಲಿರೋಕ್ಕೆ ನಾಲಾಯಕ್, ನೀನು ಗಡೀಪರ ಲಾಯಕು ಅಂತೇಳಿ ಸ್ಟೆಲ್ಲಾ ವರ್ಗೀಸು ಗಡೀಪಾರ ಮಾಡಿಬಿಟ್ಟಿದ್ದಾರೆ. ಅಕ್ರಮ ಶಸ್ತ್ರಾಸ್ತ್ರ, ಗಲಾಟೆ, ಹಳೆದ್ಯಾವು ಕೇಸ್ ಅಂಥೇಳಿ ತಿಮರೋಡಿ ಇಲ್ಲ. ಮಹೇಶ ಈಗ ಇನ್ನೊಂದು ಕಡೆ ಮಟ್ಟಣ್ಣನವರು ಒಬ್ಬಂಟಿ. ಈಗ ಇದ್ರ ಮಧ್ಯೆ ರೈಸ್ ಆದ ಆಲ್ ಆಫ್ ಅ ಸಡನ್ ಸ್ಟಾರ್ಟಿಂಗಿಂದ ಇರದೆ ಎಂಡಲ್ ರೈಸ್ ಆಗಿ vittal gowda. Vittal gowda ಈಗ ಮೂಳೆ ಕಥೆ, vittal gowda ತೋರಿಸ್ತೀನಿ ಬನ್ನಿ, ಬಂಗ್ಲಾಗುಡ್ಡದಲ್ಲಿ ಇದೆ ಹೋಗಿ ಅಂದಾಗ ಮೂಳೆ ಸಿಕ್ಕಿದ್ದು ಹೌದು. ಮತ್ತು ಏನಿದು ಕೇಸ್ ಓವರಾಲ್ ಆಗಿ?
ಸರ್, ನೀವು ಫಸ್ಟು ನ್ಯಾಯಕ್ಕಾಗಿ ಹೋರಾಟ ಅಂತ ಹೇಳಿದ್ರಿ ಅಲ್ಲ.
ಅಲ್ಲ, ಅದೆಲ್ಲವೂ ಇದೆ ಅದರಲ್ಲಿ. ಹಾಂ,
ಒಂದು ಸೌಜನ್ಯ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ಬಿಟ್ಟು ಒಂದು ಎಲ್ಲ ಕಡೆ ಎದ್ದೇಳ್ತು.
ಕರೆಕ್ಟ್.
ಅದು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು.
ಹ್ಞೂ
ಇವನ್ ಎಲ್ಲ ವರ್ಗದವರಿಂದ ಹಿಡಿದು ಎಲ್ಲ ಜಿಲ್ಲೆಯಿಂದ ಹಿಡಿದು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದರು.
ಹ್ಞೂ ಹ್ಞೂ
ಅದಕ್ಕೂ ಕೂಡ ಎಲ್ರದ್ದು ಹೌದಪ್ಪ, ಒಂದು ಹುಡುಗಿಗೆ ಒಂದು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಅದ್ರ ಹೋರಾಟ ಸೂಕ್ತ ಅಂತ.
ಅನ್ಯಾಯ ಆಗಿದೆ.
ಆದರೆ ಜಸ್ಟಿಸ್ ಫಾರ್ ತಲೆಬುರುಡೆ ಅಂತ ಬಂದಿದಾರಲ್ಲ ಇವಾಗ, ಆ ಜಸ್ಟಿಸ್ ಫಾರ್ ಸೌಜನ್ಯ ಮತ್ತು ಜಸ್ಟಿಸ್ ಫಾರ್ ತಲೆಬುರುಡೆ ಅದು ಡಿಫ್ರೆನ್ಸ್ ಇದೆ.
ಓಕೆ ಓಕೆ,
ಇವಾಗ ನಮ್ಮಲ್ಲಿ 1000 ಕೇಸ್ ಆಗ್ತಾ ಇದೆ.
ನಾನು ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ಹಾಂ
ಕೋರ್ಟ್ನ ಮುಂದೆ ಇದೇ ತಲೆಬುರುಡೆ ತಗೊಂಡೋಗಿ ಜಸ್ಟಿಸ್ ಮುಂದೆ ತೋರಿಸಿದ್ದಿದ್ರೆ ಏನಾಗ್ತಿತ್ತು ಅಂತ ನನ್ನ ಪಾಯಿಂಟ್. ಒಂದು ಸರ್ಕಾರ ಕನ್ವಿನ್ಸ್ ಮಾಡಿರಬಹುದು ಇವರು.
ಸರ್, ಇವಾಗ ಕೋರ್ಟ್ ಮುಂದೆ ತಗೊಂಡೋಗೋಂಥ ಸಂದರ್ಭ ಬರಬೇಕು.
ಓಕೆ,
ಇವಾಗ ನೋಡಿ, ಯಾವುದೇ ಒಂದು ವಸ್ತುನ ಯಾವುದೇ ಅಂದರೆ ಕೋರ್ಟ್ ಮುಂದೆ ತಗೊಂಡು ಹೋಗೋದಿಲ್ಲ. ಯಾಕಂದರೆ ಅದ್ರ ಚಿತ್ರ ತಗೊಂಡು ಹೋಗ್ತಾರೆ ಅಥವಾ ಅದ್ರ ಮೇಲೆ ವಸ್ತು ಏನಿರುತ್ತೆ, ಫ್ಯಾಕ್ಟ್ಸ್ ಏನಿರುತ್ತೆ ಅದ್ರ ಮೇಲೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಇವಾಗ ನೀವು ಹೇಳ್ದಂಗೆ ಒಂದು ತಿಮ್ರೋಡಿಯವ್ರನ್ನ ಈ ಸಂದರ್ಭದಲ್ಲಿ ಜಿಲ್ಲೆಯಿಂದ ಹೊರಗಟ್ಟಿರ್ತಕ್ಕಂಥ ವಿಚಾರ, ಗಡಿಪಾರು, ಅವ್ರನ್ನ ಪ್ರೊಟೆಕ್ಟ್ ಮಾಡಲಿಕ್ಕೋ
ಹ್ಞೂ ಹ್ಞೂ ಗಡೀಪಾರು, ಹ್ಞೂ ಹ್ಞೂ
ಅಥವಾ ಈ ಕೇಸಲ್ಲಿ ಇನ್ನೂ ಕೂಡ ಅವರು ಅಂದರೆ ಭಾಗವಹಿಕೆಯನ್ನು ತಪ್ಪಿಸ್ಲಿಕ್ಕೋ ಅಂತ ಗೊತ್ತಾಗ್ತಾ ಇಲ್ಲ.
ಇನ್ಸ್ಟಿಗೇಟರ್ ಅಂತ ಹೇಳಿ ಕನ್ಸಿಡರ್ ಮಾಡಬಹುದಾ ಈ ಕೇಸಲ್ಲಿ ವೈಶೆಟ್ಟಿ ತಿಮ್ರೋಡಿಯನ್ನು?
ಹೌದು, ಯಾಕಂದರೆ ನಾನು ಹೇಳ್ತೀನಿ, ನೀವು from the beginning Chinnaiah is in touch with Timarodi continuously, Mattanna, everybody.
ಹ್ಞೂ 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 Mattanna And Jayanth also. ಹ್ಞೂ ಹ್ಞೂ
And Timarodi is a person who can advise, direct, give idea to do something.
ಹ್ಞೂ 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 Okay
Okay, that part of conspiracy is a video what you see now.
Okay, correct.
So ಅದನ್ನು ಏನು ಎಳೆದಾಗಿ ಬಿಡ್ತಾ ಇದಾರಲ್ಲ, ಹೌದು ಇವನು ಬಂದು ಹೇಳಿದ್ದ ಅಂತ ಹೇಳ್ಬಿಟ್ಟು.
ಹ್ಞೂ
Is a Timarodi is a police officer, is a state agency.
ಐವನು ಅಲ್ಲ, ಐವನು ಅಲ್ಲ. ಹ್ಞೂ
ಅವ್ರ ಮೇಲೆ ಒಂದು 30 ಕೇಸಸ್ ಇದೆ, 32 ಕೇಸಸ್ ಇದೆ.
32. ಹ್ಞೂ ಹ್ಞೂ
ಅಂಥ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ಒಬ್ಬ ವ್ಯಕ್ತಿ ನಾನು ಹಿಂಗೆ ಮಾಡಿದೆ ಅಂತ ಹೇಳಿದ್ರೆ ಇದರಲ್ಲಿ ಅವನ ಪಾತ್ರ ನಿಮಗೆ ಕಂಡುಬರ್ತಾ ಇಲ್ವಾ?
ಹ್ಞೂ ಹ್ಞೂ
ಇವಾಗ ನೀವು ಚಿನ್ನಯ್ಯನ ಅರೆಸ್ಟ್ ಮಾಡಿ ಕನ್ಫೆಷನ್ ಸ್ಟೇಟ್ಮೆಂಟ್ ತೊಗೊಂಡು ಇನ್ನೇನು ನೆಕ್ಸ್ಟು ನೀವು ತಿಮ್ರೋಡಿಯವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿದಾಗ ನೀವು ಜಿಲ್ಲೆಯಿಂದ ಗಡಿಪಾರು ಮಾಡಿದ್ರೆ ನೀವು ಹೆಂಗೆ ಅರೆಸ್ಟ್ ಮಾಡ್ತೀರಿ?
ಹ್ಞೂ ಹ್ಞೂ ಹ್ಞೂ
ಇನ್ವೆಸ್ಟಿಗೇಷನ್ ಹೋಯ್ತಲ್ಲ.
ಓಕೆ.
ಸೊ ನಾವು are you trying to protect the Timarodi or you want to end this investigation here only, ಇನ್ನು ದೊಡ್ಡದಾಗಬಾರ್ದು ಅಂತ ಹೇಳ್ಬಿಟ್ಟು.
ಹ್ಞೂ
ಇದು ಒಂದು ಕತೆ. ನೆಕ್ಸ್ಟ್ ಕತೆಗೆ ಬರ್ತೀನಿ. ಇಲ್ಲ, ಅಲ್ಲಿ 7 ಬುಡಗಳು ಸಿಕ್ಕಿದ್ದು, ಮೇಲ್ಗಡೆನೆ ಒದ್ದಾಡ್ತಾ ಇದ್ದು ಅಂತ ಹೇಳ್ಬಿಟ್ಟು. ಮೋಸ್ಟ್ಲಿ ಇವಾಗ ಪಿತೃಪಕ್ಷ ಬಂತು, ಏನಾದ್ರು ಬಂದಿದ್ವೋ ಏನೋ ಮೇಲ್ಗಡೆ, ಯಾರಾದರೂ ಪೂಜೆ ಮಾಡ್ತಾರೆ ನಮ್ಮ ಹಿರಿಯ ಮಕ್ಕಳು ಮೊಮ್ಮಕ್ಕಳು ಅಂತ ಹೇಳ್ಬಿಟ್ಟು. ಆದರೆ ನೀವು ಯಾವ ಸಂದರ್ಭದಲ್ಲಿ ಇಷ್ಟೊಂದು ಮೂಳೆಗಳು ಮೇಲ್ಭಾಗದಲ್ಲಿ ಸಿಗ್ಲಿಕ್ಕೆ ಚಾನ್ಸ್ ನೀವು,
ಏಳು ಜನರ ಮೂಳೆಗಳು
ಹಾಂ, ಮೇಲ್ಭಾಗದಲ್ಲಿ ಸಿಗಲಿಕ್ಕೆ, ಅದು ಪುರುಷರದ್ದು.
ಹ್ಞೂ
ಸೊ ಇಲ್ಲ ಏನೋ ನಿಮಗೆ ಪ್ರಾಣಿ ಪಕ್ಷಿಗಳು ಅದನ್ನು ಹೂತಿರೋದನ್ನ ತೆಗೆದು ಮೇಲ್ಗಡೆ ತಂದಿರತಕ್ಕಂಥದ್ದು, ಅಥವಾ ಪ್ರಾಣಿ ಪಕ್ಷಿಗಳು ಒಂದು ಪ್ರದೇಶದಿಂದ ಹೆರ್ಕೊಂಡು ಹಾರ್ಕೊಂಡು ಹೋಗ್ಬೇಕಾದ್ರೆ ಇನ್ನೊಂದು ಕಡೆ ಬಿದ್ದಿರ್ತಕ್ಕಂಥದ್ದು.
ಹ್ಞೂ ಆಗದು ಎಲ್ಲ. ಹ್ಞೂ ಹ್ಞೂ
ಸೊ ಈ ಥರ ಆಗಿರಬೇಕು. So all of a sudden ನೀವು ಅಲ್ಲಿ ಬಂದು ಬಿದ್ದಿದೆ ಅಂತ ಹೇಳಿದ್ರೆ, ನನಗೆ 7 ಸಿಕ್ಕಿದೆ ಅಂತ ಹೇಳಿದ್ರೆ, ಅದನ್ನು ಅಲ್ಲಿಗೆ ತಂದವ್ರು ಯಾರು ಹಾಕಿದ್ರು ಅಂತ ಹೇಳ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡೋದಕ್ಕಾಗಲ್ವ SIT ಅವರಿಗೆ?
ಪಕ್ಷಿಗಳಿಂದ ಬಂತ ಅಥವಾ ಮಾನವರಿಂದ ಬಂತ ಆ ಜಾಗಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲ, ಇವಾಗ ನೋಡಿ,
ಗುಡ್ಡ ಕುಸಿತ, ಗುಡ್ಡ ಕುಸಿತ ಆಗಿರಬಹುದಲ್ವಾ ಅಂತ. ಗುಡ್ಡ ಕುಸಿತ ಆಗಿ ಅಲ್ಲಿ.
ಇಲ್ಲ ಅಲ್ಲಿ ಕುಸ್ತಿರ್ಬೇಕಲ್ಲ ಫಸ್ಟು.
ಓಕೆ. ಹ್ಞೂ ಹ್ಞೂ
ಇನ್ನೊಂದು, ನಿಮಗೆ ಆ ಮೂಳೆನ ನಿಮಗೆ ಹೂತಿದ್ರೆ ಅಥವಾ ಅದ್ರ ನಿಮಗೆ ಅದೇ ಜಾಗದಲ್ಲಿರ್ತಕ್ಕಂಥ ಮಣ್ಣು ಅಲ್ಲಿದೆಯೋ ಅಥವಾ ಬೇರೆ ಜಾಗದ್ದು ನಿಮಗೆ ಇವನ್ FSL ಕೂಡಿಂದನೂ ಅದು ತರಿಸ್ಕೋಬೋದು.
ಹ್ಞೂ ಹ್ಞೂ ಹೇಳುತ್ತದು. ಮೂಳೆಗೆ ಒಂದು ಮಣ್ಣು ಮೆತ್ಕೊಂಡಿದ್ರೆ ಅಲ್ಲಿ ಮೂಳೆ ಮಣ್ಣ ಅದು ಬೇರೆ ಕಡೆ ಮಣ್ಣ ಅದು.
ಹೌದು ಹೌದು, ಬೇರೆ ಕಡೆ ತರಿಸ್ಕೋಬೋದು.
ಓಕೆ.
ಸೊ ಹಾಗಾಗಿ ಇವಾಗೇನು ಸಿಕ್ಕಿದೆ, ಮೇಲ್ಭಾಗದಲ್ಲಿ ಸಿಕ್ಕಿದೆ, 7 ಸಿಕ್ಕಿದೆ.
ಹ್ಞೂ
ಹಾಗಾಗಿ ಏನು ಚಿನ್ನಯ್ಯ ಅಲಿಗೇಷನ್ ಮಾಡಿದ್ದ ಮೊದಲು ಅಂದೆ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿ ಇಲ್ಲಿ ಬಂದು ಹೂತಿದ್ದಾರೆ ಅಂತ ಹೇಳ್ಬಿಟ್ಟು, ಅದೆಲ್ಲ ಪುರುಷರದ್ದು, ಪ್ರೈಮಾ ಫೇಸಿ ಫಾಲ್ಸ್.
ಹ್ಞೂ ಹ್ಞೂ
ಎರಡನೇದು, ಅದು ಎಳೆ ಮಕ್ಕಳದಲ್ಲ, ಅಂದರೆ ಮೈನರ್ದಂತೂ ಅಲ್ಲ, 12ರಿಂದ 14 ವರ್ಷನೋ 16 ವರ್ಷನೋ ಆ ಮಕ್ಕಳದಂತೂ ಸಾಧ್ಯನೇ ಇಲ್ಲ, ಅದು ಕೂಡ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇನ್ವೆಸ್ಟಿಗೇಷನ್ನು ಅವ್ರು ಏನೇನು ಫೀಲ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ಅಂದರೆ, ಇಲ್ಲ ನಾವು ಹೇಳಿದ ಸತ್ಯ ಅಂತ ನಾವು ಪ್ರೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇಂಡೈರೆಕ್ಟಾಗಿ ಏನೇನು ಮಾಡ್ತಾ ಇದ್ದಾರಲ್ಲ, ಅದು ಈ ಚಿನ್ನಯ್ಯನ ಪ್ರತಿಯೊಂದು ಹೇಳಿಕೆಗೂ ಕೂಡ ಅದು ವಿರುದ್ಧವಾಗಿದೆ.
ಹ್ಞೂ ಹ್ಞೂ.